Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಿಮಗೆ ರಾಮನ ಒಂದು ತಾರಕ ಮಂತ್ರದ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ರಾಮನ ತಾರಕ ಮಂತ್ರ ಅಂದ್ರೆ ಏನಪ್ಪಾ ಅಂತಂದ್ರೆ, ಶ್ರೀರಾಮನ ತಾರಕ ಮಂತ್ರ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತೇಳಿ. ಈ ಈ ತಾರಕ ಮಂತ್ರವನ್ನು ನಾವು ದಿನನಿತ್ಯನೂ ಕೂಡ ಸ್ನಾನ ಆದ ನಂತರದಲ್ಲಿ ನಾವು ದೇವರಿಗೆ ನಮಸ್ಕಾರ ಮಾಡ್ತೇವೆ. ಆ ಒಂದು ಸಮಯದಲ್ಲಿ ನಾವು ನೂರ ಎಂಟು ಬಾರಿ ಜಪವನ್ನು ಮಾಡಬೇಕಾಗುತ್ತದೆ. ಇದರ ಜೊತೆಯಲ್ಲಿ ನೀವು ಅವತ್ತಿನ ದಿವಸ ಅಂದರೆ ಜನವರಿ ಇಪ್ಪತ್ತೆರಡನೇ ದಿವಸ ಅದ್ರ ಜೊತೆಯಲ್ಲಿ ನೀವು ಏನು ಮಾಡ್ಬೋದು ಅಂತಂದರೆ ಸುಂದರಕಾಂಡ ಹೇಳ್ಕೊಳ್ಳುವಂಥದ್ದು, ಈ ರಾಮನ ತಾರಕ ಮಂತ್ರ ಹೇಳಿಕೊಳ್ಳುವಂಥದ್ದು, ಹಾಗೆಯೇ ರಾಮ ರಕ್ಷ ಸ್ತೋತ್ರದ ಬಗ್ಗೆ ನಾವು ಒಂದು ಪಾರಾಯಣ ಒಂದು ಪಠಣೆ ಮಾಡುವಂಥದ್ದು ತುಂಬಾ ವಿಶೇಷ ಫಲ ಸಿಗುವಂಥದ್ದು. ಈ ರಾಮನ ತಾರಕ ಮಂತ್ರ ಹೇಳಿಕೊಳ್ಳುವುದಕ್ಕೆ ಯಾವುದೇ ರೀತಿಯ ಸಮಯ ಇರೋದಿಲ್ಲ. ಅಂದರೆ ಇಂಥ ಸಮಯದಲ್ಲಿ ನಾವು ಹೇಳ್ಕೋಬೇಕು ಅನ್ನೋ ಥರ ಏನು ಇರೋದಿಲ್ಲ. ನೀವು ಎನಿ ಟೈಮ್ ನೀವು ಯಾವಾಗೆಲ್ಲ ಸಾಧ್ಯನೋ ಅವಾಗೆಲ್ಲವೂ ನೀವು ಯಾವ ಒಂದು ಸಮಯದಲ್ಲಿ ನೀವು ಈ ರಾಮನ ಒಂದು ತಾರಕ ಮಂತ್ರವನ್ನು ಹೇಳ್ಕೊಳ್ತಾ ಬನ್ನಿ. ಅದರಲ್ಲೂ ಈಗ ನಾನು ನಿಮಗೆ ಹೇಳುವಂಥದ್ದು ಏನಂತಂದರೆ, ಈ ನಮಗೆ ಜನವರಿ ಹದಿನಾರಕ್ಕೆ ಪ್ರಾರಂಭವಾದರೆ ಇಪ್ಪತ್ತ ಎರಡಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಇರುತ್ತೆ. ಅಷ್ಟಕ್ಕೆ ಮಾತ್ರ ಸೀಮಿತವಾಗಿರಬಾರ್ದು. ನೀವು ದಿನನಿತ್ಯನೂ ಹೇಳಿಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಬದಲಾವಣೆಗಳನ್ನು ಕಾಣ್ತಾ ಹೋಗ್ತೀರಿ. ಈ ತಾರಕ ಮಂತ್ರದ ಅರ್ಥ ಏನಪ್ಪಾ ಅಂತಂದ್ರೆ, ಶ್ರೀರಾಮನಿಗೆ ಜಯವಾಗಲಿ ಎಂದೇಳಿ ಈ ಮಂತ್ರದ ಅರ್ಥ. ಅಂದ್ರೆ ತಾರಕ ಮಂತ್ರದಲ್ಲಿ ಶ್ರೀ ಎಂದರೆ ಶಕ್ತಿಯಾಗಿದೆ ಅಥವಾ ಸೀತಾದೇವಿಗೆ ಅದು ಅನ್ವಯಿಸುತ್ತದೆ. ರಾ ಅಂತ ಅಂದ್ರೆ ಕರ್ಮಗಳನ್ನು ತೊಳೆಯುವ ಅಗ್ನಿಯಾಗಿದೆ. ಮಾ ಅಂದ್ರೆ ಜಲವನ್ನು ಪ್ರತಿನಿಧಿಸಿದ್ದು ಶಾಂತಿಯ ಸಂಕೇತವಾಗಿರುತ್ತದೆ. ಜಯ ಎಂಬುದು ನಮ್ಮ ಒಂದು ಆತ್ಮಕ್ಕೆ ಜಯ ದೊರೆಯಲಿ ಎಂಬುದನ್ನು ಹೇಳುತ್ತದೆ. ಅಂದ್ರೆ ಅಂದರೆ ಮಂತ್ರವು ಪತ್ನಿ ಸೀತಾದೇವಿಯ ಜೊತೆಗೆ ರಾಮನಿಗೂ ಕೂಡ ಜಯವಾಗಲಿ ಅಂತ ಹೇಳುವಂತ ಅರ್ಥ ಬರ್ತಾ ಹೋಗುತ್ತದೆ. ಈ ತಾರಕ ಮಂತ್ರವು ಏನ್ ಅಂದ್ರೆ ಏನಪ್ಪಾ ಅಂತಂದ್ರೆ ಇನ್ನೊಂದು ಅರ್ಥ ಏನೋ ಅಂತ ಅನ್ನುವುದಾದ್ರೆ ಕಷ್ಟಗಳನ್ನು ಪರಿಹರಿಸುವ ಮಂತ್ರ. ತಾರಕ ಅಂತ ಪದದ ಅರ್ಥ ಅಂದ್ರೆ ಪರಿಹರಿಸುವುದು. ಎಲ್ಲಾ ಜೀವಿಗಳಿಗೂ ಕೂಡ ಸಂಸಾರದ ಒಂದು ಸಾಗರದ ಎಲ್ಲಾ ಕಷ್ಟ ತಾಪತ್ರಯಗಳನ್ನು ದಾಟಲು ಸಹಾಯ ಮಾಡುವಂಥದ್ದು. ಹಾಗೇನೆ ತಾರಕ ಮಂತ್ರವನ್ನು ಜನನ ಮತ್ತು ಮರಣದ ಚಕ್ರಗಳನ್ನು ದಾಟಲು ನಮಗೆ ಸಹಾಯ ಮಾಡುತ್ತದೆ. ನಮ್ಮ ಜೀವನದಲ್ಲಿ ಒಂದು ನೆಮ್ಮದಿ ಶಾಂತಿ ದೊರಕುತ್ತಾ ಹೋಗುತ್ತದೆ. ಈ ರಾಮನ ತಾರಕ ಮಂತ್ರವನ್ನು ಹೇಳಿಕೊಳ್ಳುವುದರಿಂದ ಅವನ ಜೀವನದಲ್ಲಿ ಉತ್ತಮ ಜೀವನವನ್ನು ನಡೆಸುವುದರ ಜೊತೆಯಲ್ಲಿ ಅವನ ಪಾಪಗಳನ್ನು ತೊಳೆದು ಆ ಒಂದು ಮೋಕ್ಷವನ್ನು ಕೂಡ ಪಡಿತಾ ಹೋಗ್ತಾನೆ. ನಿಮಗೆ ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದ್ರೆ ಈ ತಾರಕ ಮಂತ್ರ ಅಂದ್ರೆ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತೇಳಿ ನಾವು ಅದನ್ನ ಹೇಳಿಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ ಆಗುವಂಥ ಕಷ್ಟಗಳನ್ನೆಲ್ಲ ದಾಟಿ, ಅಂದ್ರೆ ಆ ಸಾಗರವನ್ನು ದಾಟಲು ನಮಗೆ ಸಹಾಯ ಮಾಡೋದ್ರ ಜೊತೆಯಲ್ಲಿ ನಾವು ಮೋಕ್ಷವನ್ನು ಕೂಡ ಪಡಿತಾ ಹೋಗ್ಬೋದು. ಹಾಗೆಯೇ ನೀವು ಡೈಲಿಯ ಮಂತ್ರಾಕ್ಷತೆ ಈಗಾಗಲೇ ನಿಮ್ಮ ಮನೆಗೆ ಬಂದು ತಲುಪಿರೋದ್ರಿಂದ ಆ ಮಂತ್ರಾಕ್ಷತೆ ಜೊತೆಯಲ್ಲಿ ನೀವು ಈ ಒಂದು ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತೇಳಿ ಒಂದು ತಾರಕ ಮಂತ್ರ ಹೇಳಿಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ತುಂಬಾನೇ ಬದಲಾವಣೆಗಳು ಕಾಣ್ತಾ ಹೋಗ್ತೀರಿ. ಈ ಒಂದು ಮಂತ್ರಾಕ್ಷತೆಯ ಬಗ್ಗೆ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೇನೆ. ಈ ರಾಮನ ಒಂದು ತಾರಕ ಮಂತ್ರ ಹೇಳಿಕೊಳ್ಳುವುದು ತುಂಬಾನೇ ಒಂದು ವಿಶೇಷವಾಗಿ ಫಲ ಸಿಗುವಂಥ ಜೊತೆಯಲ್ಲಿ ತುಂಬ ಸರಳವಾಗಿರುವಂಥದ್ದು. ಎಲ್ಲರೂ ಕೂಡ ಹೇಳಿಕೊಳ್ಳಿ, ಎಲ್ಲರೂ ಕೂಡ ಒಳ್ಳೇದಾಗಲಿ. ಸೊ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.